Hi friends, good morning friends. ಇವತ್ತು ಬೆಳಗ್ಗೆ ಬೆಳಗ್ಗೆ ಲಾಗ್ ಮಾಡಾಕ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಇವತ್ತು ಮಕ್ಕಳಿಗೋಸ್ಕರ ಚಿತ್ರಾನ್ನ ಮಾಡೋಣ ಅಂತ ರೆಡಿ ಮಾಡಿದ್ದೀನಿ, ಕ್ಯಾರೆಟ್ ಚಿತ್ರಾನ್ನ. ಇದು ಮಕ್ಕಳು ತರಕಾರಿ ಎಲ್ಲ ತಿನ್ನಲ್ವಲ್ಲ, ಅದಕ್ಕೆ ಇಷ್ಟ ಆಗುತ್ತೆ, ತಿಂತಾರೆ ಚಿತ್ರಾನ್ನ ಜೊತೆಗೆ ಅಂತ ಕ್ಯಾರೆಟ್ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಬೇಕಾಗಿರೋಕ್ಕಂಥ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕೊಬ್ಬರಿ ತುರಿ, ಕ್ಯಾರೆಟ್ ತುರಿ, ಕರಿಬೇವು ಸೊಪ್ಪು. ಎಣ್ಣೆ ಹಾಕ್ಕೊಳ್ತಿದ್ದೀನಿ ಪ್ಯಾನ್ಗೆ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಪಾತ್ರೆಗೆ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ, ತಿಂಡಿ ಅಲ್ವಾ, ಸ್ವಲ್ಪ ಎಣ್ಣೆ ಇದ್ರೇ ತಿಂಡಿ ಚೆನ್ನಾಗಾಗುತ್ತೆ. ಈಗ ನೆಕ್ಸ್ಟು ಎಣ್ಣೆ ಕಾದ ನಂತರ ನಾನು ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ. ಸಾಸಿವೆ ಕಾಳು ಸ್ವಲ್ಪನೇ ಹಾಕಿ, ಜಾಸ್ತಿ ಏನು ಬೇಡ, ಸ್ವಲ್ಪ ಹಾಕಿ. ನೆಕ್ಸ್ಟು ಕರಿಬೇವು ಹಾಕ್ತಾಯಿದ್ದೀನಿ. ಹಸಿ ಕರಿಬೇವು ಇದ್ದರೆ ಹಸಿ ಕರಿಬೇವು ಹಾಕಿ, ಇಲ್ಲಾಂದರೆ ಒಣ ಕರಿಬೇವು ಹಾಕಿ, ಅದಕ್ಕೇನೇನು ಪ್ರಾಬ್ಲಮ್ ಏನಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಕ್ಯಾರೆಟು ತುರ್ದು ತೊಳೆದು ತುರಿದಿಟ್ಕೊಂಬಿಡಿ, ಚೆನ್ನಾಗಿರುತ್ತೆ. ಹೆಚ್ಚು ಹಾಕಿದರೆ ಬೇಯಲ್ಲ ಅದರಲ್ಲಿ, ಅದಕ್ಕೋಸ್ಕರ ತುರಿದ್ರೇ ಅವ್ರಿಗೂ ಗೊತ್ತಾಗಲ್ಲ, ಮಕ್ಳಿಗೂ. ಹೆಚ್ಚು ಹಾಕಿದರೆ ಸೈಡ್ ಇಟ್ಬಿಡ್ತಾರೆ ಎತ್ತಿ ಎತ್ತಿ, ಅದಕ್ಕೋಸ್ಕರ ನಾನು ತುರಿದ್ಬಿಟ್ಟು ಹಾಕಿದ್ದೀನಿ. ತುರಿದು ಹಾಕಿದರೆ ಚೆನ್ನಾಗೇ ಇರುತ್ತೆ, ಅವ್ರಿಗೆ ಗೊತ್ತೂ ಆಗೋದಿಲ್ಲ ಅಂತ. ಶೇಂಗಾ ಬೀಜ ಹಾಕ್ತಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಆಗಲಿ. ನೆಕ್ಸ್ಟ್ ಅದಕ್ಕೆ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿರೋ ಮೆಣಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ನಿಮಗೆ ಖಾರ ಸ್ಪೈಸಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಡಿಮೆ ಇರಲಿ ಅಂದರೆ ಕಡಿಮೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಕ್ಯಾರೆಟ್ ತುರಿನೂ ನಾನು ಇವಾಗೇ ಹಾಕ್ಕೊಳ್ತಿದ್ದೀನಿ, ಈರುಳ್ಳಿ ಮೆಣಸಿನ್ಕಾಯಿ ಜೊತೆನೇ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಬೇಯಬೇಕಲ್ವ, ಲಾಸ್ಟ್ಗೆ ಹಾಕಿದರೆ ಅದು ಬೇಯಲ್ಲ, ಅದಕ್ಕಾಗಿ ನಾನು ಕ್ಯಾರೆಟ್ನ ಈರುಳ್ಳಿ ಮೆಣಸಿನ್ಕಾಯಿ ಜೊತೆನೇ ಹಾಕ್ತಿದ್ದೀನಿ, ಬೇಯಲಿ ಸ್ವಲ್ಪ ಹೊತ್ತು ಅಂತ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಬೇಯುತ್ತೆ ಒಂದು ಸ್ವಲ್ಪ ಹೊತ್ತು. ಈ ಮಕ್ಕಳು ತಿನ್ನಲ್ಲ ಅಲ್ವಾ, ಸೊ ಅದಕ್ಕಾಗಿ ಕ್ಯಾರೆಟ್ನ ನಾನು ಚಿತ್ರಾನ್ನಕ್ಕೆ, ಪಲಾವ್ಗೆ ಹಾಕ್ತೀನಿ. ಪಲಾವ್ಗೆ ಹಾಕ್ತಲೇ ಒಂದೊಂದು ಟೈಮ್ ತಿಂತಾರೆ, ಒಂದೊಂದು ಟೈಮ್ ತಿನ್ನಲ್ಲ. ಹಸಿದು ಒಂದೊಂದು ಟೈಮ್ ತಿಂತಾರೆ, ಒಂದೊಂದು ಟೈಮ್ ತಿನ್ನಲ್ಲ. ಹಾಗಾಗಿ ನಾನು ಈ ಥರ ಮಾಡಿದ್ದೀನಿ. ನೆಕ್ಸ್ಟು ಟೊಮ್ಟೆ ಹಣ್ಣು ಹಾಕ್ತಾಯಿದ್ದೀನಿ. ಅದು ನೈಂಟಿ ಒಂದು ಸ್ವಲ್ಪ ಬೆಂದಿದೆ. ಟೊಮ್ಟೆ ಹಣ್ಣು ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸೋಣ. ಟೊಮ್ಟೆ ಹಣ್ಣು ಬೇಗನೆ ಬೇಯುತ್ತಲ್ಲ, ಅದಕ್ಕಾಗಿ ನಾನು ಲಾಸ್ಟಿಗೆ ಟೊಮ್ಟೆ ಹಣ್ಣು ಹಾಕಿದ್ದೀನಿ.
ಅದಕ್ಕೀಗ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕಿ. ಅನ್ನಕ್ಕೆ ಹಾಕಿರ್ತೀವಲ್ವ, ಇದಕ್ಕೂ ನೋಡಿ ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಿಮಗೆ ಬೇಕು ಅಂದರೆ ಕಾಳುಗಳು ಬೇರೆ ಥರನೂ ಹಾಕ್ಕೊಬೋದು. ಕಡಲೆಕಾಳು ಹಾಕ್ಕೊಬೋದು, ಉದ್ದಿನಬೇಳೆ ಹಾಕ್ಕೊಬೋದು, ಕಡಲೆಬೇಳೆ ಹಾಕ್ಕೊಬೋದು, ಕಡಲೆಕಾಳಲ್ಲ ಕಡಲೆಬೇಳೆ ಹಾಕ್ಕೊಬೋದು. ಯಾವ ಥರ ಬೇಕೋ. ನಾನು ಶೇಂಗಾ ಬೀಜ ಬೇಕು, ಮಕ್ಕಳು ತಿಂತಾರೆ ಶೇಂಗಾ ಬೀಜನ ಅನ್ನೋ ಕಾರಣಕ್ಕೋಸ್ಕರ ಶೇಂಗಾ ಬೀಜ ಹಾಕ್ತಿದ್ದೀನಿ. ಇದು ಆಲ್ಮೋಸ್ಟ್ ಬೆಂದಿದೆ. ಲಾಸ್ಟಾಗಿ ಕೊಬ್ಬರಿ ತುರಿ ಹಾಕಬೇಕು. ಲಾಸ್ಟಿಗೆ ಹಾಕಬೇಕು. ಅದು ಫಸ್ಟ್ಗೆ ಹಾಕ್ಬಿಟ್ರೆ ಎಣ್ಣೆನ ಹಿಡ್ಕೊಂಬಿಡುತ್ತೆ ಫುಲ್ಲು ಕೊಬ್ಬರಿ ತುರಿ, ಎಣ್ಣೆ ಅದರಲ್ಲಿ ಖಾಲಿ ಆಗಿಬಿಡುತ್ತೆ, ಎಲ್ಲ ಎಳ್ಕೊಳ್ಳುತ್ತೆ ಕೊಬ್ಬರಿ ತುರಿ. ಹಾಗಾಗಿ ನಾನು ಲಾಸ್ಟಿಗೆ ಹಾಕಿ ಹಂಗೆ ಆಫ್ ಮಾಡಿಬಿಡ್ತೀನಿ ಗ್ಯಾಸ್ನ, ಸಾಕು ಅಂತ. ನೋಡಿ, ಕೊಬ್ಬರಿ ತುರಿ ಹಾಕಿ ಗ್ಯಾಸ್ ಆಫ್ ಮಾಡಿಬಿಟ್ಟೆ ನಾನು. ಅನ್ನ ತೆಗ್ದಿದ್ದೀನಿ, ಒಂದು ಅರವಾಣ ಅಂತಾರಲ್ವ, ಅದರಲ್ಲಿ ತೆಗ್ದಿದ್ದೀನಿ ಆರ್ಕೊಳ್ಳಿ ಅಂತ. ಬಿಸಿ ಬಿಸಿದೇ ಕಲಸ್ಬಿಟ್ರೆ ಉಂಡೆ ಆಗಿಬಿಡುತ್ತೆ ಅದು. ಸ್ವಲ್ಪ ನಾನು ಮೆತ್ತಗೆ ಮಾಡ್ತೀನಿ ಅನ್ನ, ನಮ್ಮ ಮಕ್ಕಳು ತಿಂತಾರೆ ಅಂತ. ಅದಕ್ಕೋಸ್ಕರ ಒಂದು ಸ್ವಲ್ಪ ಮತ್ತೆ ಉಂಡುಂಡೆ ಆಗುತ್ತೆ ಅಂತ ತೆಗ್ದಿದ್ದೀನಿ. ಈಗೆಲ್ಲ ಮಿಕ್ಸ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್. ಎಲ್ಲ ಚೆನ್ನಾಗಿ ಕಲಸ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಟೇಸ್ಟ್ ವೈಸು ಚೆನ್ನಾಗಿ ಬರುತ್ತೆ. ಬರೀ ಈರುಳ್ಳಿ, ಮೆಣಸಿನ್ಕಾಯಿ, ಟಮಟೆ ಹಣ್ಣಿಗಿನ್ನ ಈ ಥರ ಹಾಕ್ಬೋದು. ಇನ್ನೂ ಇದಕ್ಕೆ ವೆಜಿಟೇಬಲ್ಸ್ ಹಾಕ್ಬೋದು, ಆಲೂಗಡ್ಡೆ ಹಾಕ್ಬೋದು, ಬಟಾಣಿ ಕಾಳು, ಹಸಿ ಬಟಾಣಿ ಕಾಳು, ಇಲ್ಲ ನೆನೆಸಿಟ್ಟಿರೋ ಬಟಾಣಿ ಕಾಳನ್ನು ಹಾಕ್ಬೋದು. ಚೆನ್ನಾಗಿರುತ್ತೆ ಫ್ರೆಂಡ್ ಅವನ್ನೆಲ್ಲ ಹಾಕಿದರೆ. Thank you friend. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಹಾಕ್ತಾಯಿದ್ದೆ, ಕಲಸಿದ್ರೆ ಇನ್ನೇನು ಮುಗೀತು ಎಲ್ಲ ಪ್ರೊಸೀಜರು. ಓಕೆ ಫ್ರೆಂಡ್ಸ್, ಶೇರ್ ಮಾಡಿ ಫ್ರೆಂಡ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್, ಬೆಲ್ ಬಟನ್ ಒತ್ತಿ ಫ್ರೆಂಡ್, ಮರಿಬೇಡಿ. ಫೈನಲ್ ಲುಕ್ ತೋರಿಸ್ತೀನಿ ಫ್ರೆಂಡ್. ಫೈನಲ್ ಲುಕ್ ಈ ಥರ ಆಗಿದೆ ನೋಡಿ ಫೈನಲ್ ಲುಕ್. ಈಗ ಮಕ್ಳಿಗೆ ಪ್ರಿಪೇರ್ ಮಾಡಿದ್ದೀವ, ಮಕ್ಕಳಿಗೋಸ್ಕರ ಏನೋ ಒಂದು ಮಾಡಿಕೊಡ್ಬೇಕಲ್ವ ಒಂದು ಡೆಕೋರೇಷನ್ ವೈಸು. ಹಾಗಾಗಿ ಒಂದು ಡೆಕೋರೇಷನ್ ವೈಸ್ ಒಂದು ಮಾಡಿದ್ದೀನಿ ಮಕ್ಕಳಿಗೋಸ್ಕರ ಅಂತ. ಮಕ್ಳಿಗೆ ಸರ್ವ್ ಮಾಡ್ತೀನಿ ಫ್ರೆಂಡ್. ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೇ ಮಾಡಿದ್ನ, ಬೆಳಗ್ಗೆ ಬೆಳಗ್ಗೆನೇ ಲಾಗ್ ಹಾಕ್ಬಿಡೋಣ ಅಂತಂದು ನಾನು ಮಾಡಿದ್ದೀನಿ ಫ್ರೆಂಡ್. ನೋಡಿ, ಸಬ್ಸ್ಕ್ರೈಬ್ ಮಾಡಿ. Thank you friend. Skip ಮಾಡದೆ ನೋಡಿ ಫ್ರೆಂಡ್.